ಇನ್ನು ಸಚಿವರ Honey Trap ವಿಚಾರ ಇದೀಗ ಮತ್ತೊಂದು ತಿರುವಿಗೆ ಸಾಕ್ಷಿಯಾಗ್ತಾ ಇದೆ. ಒಂದು ಕಡೆ ಮೊನ್ನೆ ಸದನದಲ್ಲೇ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಂತ ಸಚಿವ ರಾಜಣ್ಣ ಇನ್ನೂ ಕೂಡ ದೂರನ್ನ ಕೊಡದೇ ಇರೋದು, ಮತ್ತೊಂದು ಕಡೆ Honey Trap ಜೊತೆಗೆ ಫೋನ್ ಟ್ಯಾಪಿಂಗ್ ಬಾಂಬ್ ಕೂಡ ಇದೀಗ ಸ್ಫೋಟಗೊಳ್ತಾ ಇದೆ. ಹಾಗಿದ್ರೆ ಏನಿದು ಹನಿ ಮತ್ತು ಹಲೋ ಟ್ರ್ಯಾಪ್ ಕಹಾನಿ ತೋರಿಸ್ತೀವಿ ನೋಡಿ.
Honey Trap ಆಯ್ತು, ಈಗ phone tap bomb.
Hundred percent ಡೌಟೇ ಇಟ್ಕೊಂಬೇಡಿ. ಈ ಸರ್ಕಾರ ಫೋನ್ ಕದ್ದಾಲಿಕೆಯ ಜಾಲದಲ್ಲಿದೆ.
ದೂರು ನೀಡಲು ಹಿಂದೇಟು ಹಾಕ್ತಿದ್ದಾರಾ ಸಚಿವ ರಾಜಣ್ಣ?
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು.
ಹನಿ ಹುಡುಕಿಕೊಂಡು ಹೋದ್ರೆ ಟ್ರ್ಯಾಪ್ ಎಂದ ಗುಬ್ಬಿ.
ಹನಿ ಹುಡುಕಿ ಹೋದ್ರೆ ಟ್ರಾಪ್ ಆಗ್ತಾರೆ. ಟ್ರಾಪ್ ಆಗ್ಬೇಕು ಅಂದ್ರೆ ಹನಿ ಹುಡುಕಿ ಹೋದ್ರೆ ತರ ಟ್ರಾಪ್ ಆಗೋದು. ನಾನು ಸುಮ್ಮನೆ ಇದ್ರೆ ಅಂತ ಬಂದು ಯಾರು ಟ್ರಾಪ್ ಮಾಡ್ತಾರೆ?
ತಿರುವು. ಸಚಿವ ರಾಜಣ್ಣ ವಿರುದ್ಧ ಹನಿ ಟ್ರ್ಯಾಪ್ಗೆ ಯತ್ನಿಸಿದ ಪ್ರಕರಣ ದೊಡ್ಡ ತಿರುವಿಗೆ ಸಾಕ್ಷಿಯಾಗಿದೆ. ಮಾರ್ಚ್ ಇಪ್ಪತ್ತರಂದು ಸದನದಲ್ಲಿ Honey Trap ಮಾಡಲು ಯತ್ನಿಸಿದ್ದಾರೆ ಅಂತ ರಾಜಣ್ಣ ಹೇಳಿದ್ರು. ಬಳಿಕ ರಾಜಣ್ಣ ಪುತ್ರ ರಾಜೇಂದ್ರ ಸಿಎಂಗೆ ಹನಿ ಟ್ರ್ಯಾಪ್ಗೆ ಯತ್ನಿಸಿದ ದಾಖಲೆ ಸಮೇತ ಮಾಹಿತಿ ನೀಡಿದ್ರು. ನಿನ್ನೆ ಖುದ್ದು ಖರ್ಗೆ ತಡ ಮಾಡದೆ ತನಿಖೆಗೆ ವಹಿಸಿ ಅಂತ ಸಿಎಂಗೆ ಸೂಚಿಸಿದ್ರು. ಆದ್ರೆ ದೂರು ಕೊಡಬೇಕಾದ ರಾಜಣ್ಣಗೆ ಈ ಬಗ್ಗೆ ಕೇಳಿದ್ರೆ ಸೂಕ್ತ ಸಮಯದಲ್ಲಿ ದೂರು ಕೊಡಲಾಗುವುದು ಎಂದಿದ್ದಾರೆ.
ಸಿ ಎಂ ಅವ್ರನ್ನ ಖರ್ಗೆ ಭೇಟಿಯಾಗಿರೋದು ಸರ್, ಕೂಡಲೇ ತನಿಖೆಗೊಳಿಸಿ ಸೂಚನೆ ಕೊಟ್ಟಿದ್ದಾರೆ.
ಅದ್ರ ಅದರಲ್ಲಿ ಏನು ವಿಶೇಷತೆ ಇದೆ?
ಹಾಂ ಸರ್,
ಪರಸ್ಪರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ಹಾಂ ಸರ್, ಯಾವ.
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು. ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ.
ಹೀಗೆ ದೂರು ಕೊಡಲು ಸಮಯ ನಿಗದಿ ಮಾಡಿಲ್ಲ ಅನ್ನೋ ರಾಜಣ್ಣ ನಡೆಯೇ ನಿಗೂಢವಾಗಿದೆ, ಕುತೂಹಲ ಕೆರಳಿಸಿದೆ. ಇದರ ಮಧ್ಯೆ ಗುಬ್ಬಿ ಶ್ರೀನಿವಾಸ್ ಬೆಂಬಲಿಗರು ರಾಜಣ್ಣ ಮತ್ತವರ ಪುತ್ರ ರಾಜೇಂದ್ರರ ಕಾಲೆಳೆದಿದ್ದಾರೆ. ಹೊಸ ಕತೆ ಕಟ್ಟಿದ ಅಪ್ಪ ಮಗ ಅಂತ ಪೋಸ್ಟರ್ ಮಾಡಿ ವಿಡಿಯೋ ಶೀಘ್ರದಲ್ಲೇ ತೆರೆಗೆ ಅಂತ ಟ್ಯಾಗ್ ಲೈನ್ ಕೊಟ್ಟಿದ್ದಾರೆ. ಇನ್ನು ಶಾಸಕ ಶ್ರೀನಿವಾಸ್ ಅಂತೂ ಹನಿ ಹುಡುಕಿಕೊಂಡು ಹೋದ್ರೆ ಟ್ರ್ಯಾಪ್ ಆಗ್ತಾರೆ ಎಂದಿದ್ದು ದೂರು ಕೊಟ್ಟಿಲ್ಲ ಯಾಕೆಂದು ಪ್ರಶ್ನಿಸಿದ್ದಾರೆ.
Honey Trap ನನಗೆ ಹೆಂಗ್ ಗೊತ್ತಾಗುತ್ತೆ? ಹನಿ ಹುಡುಕಿ ಹೋದ್ರೆ ಟ್ರಾಪ್ ಆಗ್ತಾರೆ ಅಲ್ವಾ? ಅದು ಹೆಂಗಾಗ್ಬಿಡ್ತಾರೆ ಸುಮ್ ಸುಮ್ಮನೆ, ಅದು ಏನೋ ಗೊತ್ತಿಲ್ಲ. ಈ ಟ್ರಾಪ್ ಆಗ್ಬೇಕು ಅಂದ್ರೆ ಹನಿ ಹುಡುಕಿ ಹೋದ್ರೆ ತರ ಟ್ರಾಪ್ ಆಗೋದು. ನಾನು ಸುಮ್ಮನೆ ಇದ್ರೆ ಅಂತ ಬಂದು ಯಾರು ಟ್ರಾಪ್ ಮಾಡ್ತಾರೆ? ಹೆಂಗ್ ಮಾಡಕ್ಕಾಗುತ್ತೆ? ಒಟ್ನಾಗ ಟ್ರಾಪ್ ಆಗ್ತೀವಿ ಅಂತ ಅಂದ್ರೆ ಹನಿ ಹುಡುಕಿ ಹೋದಾಗ ನಾವು ಟ್ರಾಪ್ ಆಗ್ತೀವಿ. ಕೊಡ್ಲಿ ಸರ್, ಇದು ವ್ಯವಸ್ಥೆ ಅಲ್ಲಿ ಅಲ್ವಾ? ಆ ಥರ ಆಗೈತೆ ಅಂತಂದಾಗ ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ, ಯಾರು ಬಂದವ್ರೆ ಅಂತ ಗೊತ್ತಿರ್ತತೆ. ಅವ್ರು ಹೋಗಿ ಕಂಪ್ಲೇಂಟ್ ಮಾಡ್ಲಿ, ಕೇಸ್ ಹಾಕ್ಲಿ, ಪೂರಾ ಮಾಹಿತಿ ಐತೆ ಅವ್ರಿಗೆ, ಕೊಡ್ಲಿ ಕಂಪ್ಲೇಂಟ್. ತಿಂತಾರೆ ಅವರೇ ನಲವತ್ತೈವತ್ತು ಜನ ಐತೆ ಅಂತಂದ್ರೆ ಪೂರಾ ಮಾಹಿತಿ ಐತೆ, ಅದನ್ನ ಕೊಡ್ಬೋದಲ್ಲ. ಕಂಪ್ಲೇಂಟ್ ಕೊಟ್ಟರು ಮುಗ್ದೋಯ್ತು, ಎಂಕ್ವೈರಿ ಆಗುತ್ತೆ. ಎಂಕ್ವೈರಿ ಮಾಡಿ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಯಾರವರು ಅದಕ್ಕೆ ಕ್ರಮ ಆಗ್ತಕ್ಕಂಥದ್ದು ಅದು ಆಗ್ಬೇಕು.
ಚೀಟಿಯಲ್ಲಿ ಇದ್ದದ್ದು ಹೇಳಿದ್ರೆ ದೊಡ್ಡ ಕ್ರಾಂತಿ, ಯತ್ನಾಳ್ ಬಾಂಬ್. ರಾಜಣ್ಣಗೆ Honey Trap ಯತ್ನಿಸಿರುವ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪಿಸಿದ ಯತ್ನಾಳ್ಗೆ ಅಂದು ಆಡಳಿತ ಪಕ್ಷದ ಕಡೆಯಿಂದಲೇ ಒಂದು ಚೀಟಿ ಬಂದಿತ್ತು. ಈ ವಿಚಾರವನ್ನ ಬಿಜೆಪಿ ಶಾಸಕ ಸುರೇಶ್ ಗೌಡ ಪ್ರಸ್ತಾಪಿಸಿದ್ರು. ಈ ಬಗ್ಗೆಯೂ ತನಿಖೆ ಆಗ್ಲಿ ಎಂದಿದ್ರು. ಈ ಚೀಟಿ ಮ್ಯಾಟರ್ ಬಗ್ಗೆ ಪ್ರತಿಕ್ರಿಯಿಸಿರುವ ಯತ್ನಾಳ್, ಅದರಲ್ಲಿ ಬರೆದಿದ್ದನ್ನ ಹೇಳಿದ್ರೆ ದೊಡ್ಡ ಕ್ರಾಂತಿ ಆಗುತ್ತೆ ಅಂತ ಬಾಂಬ್ ಹಾಕಿದ್ದಾರೆ.
ಭಾಷಣ ನಡೀತಿರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಚೀಟಿ ಬರ್ತದೆ ಒಬ್ಬ ಅಟೆಂಡರ್ ಕಡೆಯಿಂದ, ಆ ಕಡೆ ಕಾಂಗ್ರೆಸ್ನ ಬೆಂಚಿಂದ. ಆ ಚೀಟಿ ಕೊಟ್ಟ ಮೇಲೆ ಇವರು ಬಡ್ಜೆಟ್ ಭಾಷಣ ಮಾಡಿ ಕೂತ್ಕೊಳ್ತಾರೆ. ಕೂತ್ಕೊಂಡ್ರೆ ಆ ಚೀಟಿ ಬಂದು ಸಡನ್ ಆಗಿ ಎದ್ದೊಳ್ತಾರೆ ಯತ್ನಾಳ್ ಅವರು, ಇದನ್ನ ರೈಸ್ ಮಾಡ್ತಾರೆ. ಯಾರು ಚೀಟಿ ಕೊಟ್ರು, ಯಾಕೆ ಕೊಟ್ರು, ಯಾಕೆ ರಾಜಣ್ಣ ಅವರು ಹೇಳಿದ್ರು, ಯಾಕೆ ಅವರು ಅಸಹಾಯಕರಾದ್ರು?
ಇಲ್ಲ ನೋಡಿ, ಚೀಟಿ ಯಾರು ಕಳಿಸಿದ್ರು ನನಗೂ ಗೊತ್ತಿಲ್ಲ.
ಹಂಗಾಗಿ ನೀವು ವಿಚಾರ ಪ್ರಸ್ತಾಪ ಮಾಡಿದ್ರಿ ಅಂತ
ಆ ಚೀಟಿಯಲ್ಲಿ ಬರ್ದಂಥದ್ದು ಏನಾದರೂ ಹೇಳ್ದಂದ್ರೆ ಎರಡೂ ಪಕ್ಷದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ.
ಏನಾರು ಇದಾರ?
ಏನು ಮುಂದಿನ ದಿವಸನಾಗ ಹೇಳ್ತೇನೆ ಅದನ್ನು, ಅದೇ ಹೇಳ್ತೇನೆ.
ನಿಮ್ಮ ಪಾರ್ಟಿಯವರು ಇದಾರ ಅದರಲ್ಲಿ?
ಮುಂದಿನ ದಿವಸನಾಗ ಅವ್ರು ಕಳಿಸಿದಂಥ ಚೀಟಿಯೊಳಗೆ ಏನಿತ್ತು ಅನ್ನೋದು ಅದ್ರದ್ದು ಅರ್ಥ ನೋಡಿಬಿಟ್ರೆ ಎರಡೂ ಪಾರ್ಟಿಯ ಮಹಾನ್ ನಾಯಕರು ಮನೆಗೆ ಹೋಗ್ಬೇಕಾಗ್ತದೆ ಅಷ್ಟೇ.
ಫೋನ್ ಟ್ಯಾಪ್ ಆಗ್ತಿದೆ ಎಂದು ಹೊಸ ಬಾಂಬ್ ಹಾಕಿದ ಅಶೋಕ್. ಈ Honey Trap ವಿಚಾರದ ಮಧ್ಯೆ ಆರ್ ಅಶೋಕ್ ಈ ಸರ್ಕಾರದಲ್ಲಿ ಸಚಿವರ ಹಾಗೂ ಹಲವರ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದಕ್ಕೆ ಪೂರಕ ಎನ್ನುವಂತೆ ಸಿಎಂ ಜೊತೆ ಮಾತುಕತೆ ನಡೆಸಿರುವ ಸಚಿವ ರಾಜಣ್ಣ ಕೂಡ ತಮ್ಮ ಫೋನ್ ಟ್ಯಾಪ್ ಆಗಿರುವ ವಿಚಾರ ಪ್ರಸ್ತಾಪಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ ಮೊದಲು ಹೋಗಿ ಕಂಪ್ಲೇಂಟ್ ಕೊಡಿ ಎಂದಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಟ್ಕೊಂಬೇಡಿ. ಈಗ ಅವ್ರನ್ನ ಕಳಿಸ್ಬೇಕಾದ್ರೆ ಮತ್ತೆ ಅವರ ಆ ಮಂತ್ರಿ ಎಲ್ಲಿದ್ದಾನೆ ಅನ್ನೋದು ಎಲ್ಲ ಅಂದರೆ ಟ್ರ್ಯಾಕ್ ಮಾಡೋಕ್ಕೆ ಫೋನ್ ಕದ್ದಾಲಿಕೆ ಮಾಡಲೇಬೇಕಲ್ಲ. ಈ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಫೋನ್ ಕದ್ದಾಲಿಕೆಯ ಜಾಲದಲ್ಲಿದೆ.
I, if you want anything is there, let them file a complaint before the concerned police station.
ಹೀಗೆ Honey Trap ವಿಚಾರ ಈಗ ಫೋನ್ ಟ್ಯಾಪ್ ವಿಚಾರದವರೆಗೂ ಬಂದು ನಿಂತಿದೆ. ಇಷ್ಟೆಲ್ಲ ಸಂಚಲನಕ್ಕೆ ಕಾರಣವಾಗಿರುವ ರಾಜಣ್ಣ ಮಾತ್ರ ದೂರು ನೀಡಲು ಇನ್ನೂ ಸಮಯ ನಿಗದಿ ಮಾಡಿಲ್ಲ ಅಂದಿರೋದೇ ಸಾಕಷ್ಟು ಚರ್ಚೆ ಹುಟ್ಟುಹಾಕಿದೆ. Bureau report, T V nine.